ಗೆಳೆಯ, ಏನು ಮಾಡ್ತಾ ಇದೆಯಾ ಇಲ್ಲಿ? ನೀನು ಯಾಕೆ ಇಲ್ಲಿ ಬಂದೆ?
ಸುಭಾಷ್, ಏನೂ ಇಲ್ಲ, ಲಕ್ಷ್ಮಿ ಅವ್ರ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಹಂಗಾಗಿ ಬಂದೆ. ನೀನೇನು ಮಾಡ್ತಾ ಇದೀಯ ಇಲ್ಲಿ?
ಅಂಕಲ್ ಹೆಂಗೋ ಬಾ ಅಂತ ಹೇಳಿದ್ರು, ಹಾಗಾಗಿ ಬಂದೆ ರಾಹುಲ್.
ನಿಧಾನ ನಿಧಾನ, ಹೆಸರು ಕರಿಬೇಡ, ಲಕ್ಷ್ಮಿ ಅವ್ರು ಇಲ್ಲೇ ಇದ್ದಾರೆ.
ಸರಿ ಸರಿ ಗೆಳೆಯ, ಏನು ಸಮಾಚಾರ? ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ? ಓ, ಲಕ್ಷ್ಮಿ ಅವ್ರು ಮಾತಾಡ್ಸಕ್ಕೆಂದಲ್ವಾ? ಸರಿ ಆಯಿತು. ಗೆಳೆಯ, ಏನೋ ಕೇಳಬೇಕಿತ್ತು ನಿನ್ನ.
ಹಾಂ ಗೆಳೆಯ, ಕೇಳು, ಅದೇನು?
ನಿಜ ಹೇಳ್ತೀಯ ತಾನೇ?
ಹ್ಞೂ, ನಿನ್ನ ಹತ್ರ ಏನು ಮುಚ್ಚು ಮರೆ, ಕೇಳು ಗೆಳೆಯ.
ಸರಿ, ಸ್ವಲ್ಪ ಈ ಕಡೆ ಬಾ ಗೆಳೆಯ.
ಯಾಕೋ, ಏನಾಯ್ತು? ಕೇಳು, ಅದೇನು?
ಏನೂ ಇಲ್ಲ ಗೆಳೆಯ. ಗೆಳೆಯ, ನಿನಗೆ ಲಕ್ಷ್ಮಿ ಅವರಂದ್ರೆ ಇಷ್ಟನಾ ಗೆಳೆಯ?
ಅದೆಲ್ಲ ಗೊತ್ತಿಲ್ಲ ಗೆಳೆಯ, ಆದರೆ ಲಕ್ಷ್ಮಿ ಅವ್ರ ನಡವಳಿಕೆ, ಅವ್ರು ಮಾತಾಡೋ ರೀತಿ, ಅವರೆಲ್ಲ ಅದೆಲ್ಲ ನೋಡಿದ್ರೆ ಅವರೇ ನನಗೆ ಕರೆಕ್ಟ್ ಜೋಡಿ ಅಂತ ನಂಗೆ ಅನ್ನಿಸ್ತಿದೆ ಗೆಳೆಯ.
ಗೆಳೆಯ, ಈ ಮಾತನ್ನ ನಿನಗೆ ಯಾವತ್ತೋ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೆ 3-4 ದಿವಸದಿಂದನೇ, ಆದರೆ ಅದನ್ನೆಲ್ಲ ನೀನೇ ಅರ್ಥ ಮಾಡ್ಕೊಂಬಿಟ್ಟೆ ಗೆಳೆಯ. ನಿನ್ನ ಚಾಯ್ಸ್ ಮಾತ್ರ ಸೂಪರು ನೋಡು. ಲಕ್ಷ್ಮಿ ಅವರಂಥ ಒಳ್ಳೆ ಹುಡುಗಿ ಎಲ್ಲೂ ಸಿಗಲ್ಲ ಗೆಳೆಯ. ನಿಂಗೆ ಅವರೇ ತಕ್ಕನ ಜೋರಿ. ಆ ಗೀತಾ ಅಂತೂ ಏನಕ್ಕೂ ಬೇಡ, ಸರಿನಾ? ನೀನು ಅವ್ರನ್ನೇ ಮದುವೆ ಆಗಬೇಕು, ಲಕ್ಷ್ಮಿನೇ ಮದುವೆ ಆಗಬೇಕು ಗೆಳೆಯ. ಈ ಗೀತಾ ಪಾತ ಎಲ್ಲ ಬೇಡ, ಸರಿನಾ?
ಹಂಗಾದ್ರೆ ಗೆಳೆಯ, ನಾನು ಮಾಡಿರೋ ನಿರ್ಧಾರ ಸರಿನಾ?
ಕೇಳ್ತಿಲ್ಲ ಗೆಳೆಯ. ನೋಡು, ನೀನು ಮಾಡಿರೋ ನಿರ್ಧಾರ ನಂಗಂತೂ 100% ಒಪ್ಪಿಗೆ ಐತೆ. ನೋಡು, ಲಕ್ಷ್ಮಿ ಅವರಂಥ ಒಳ್ಳೆ ಹುಡುಗಿ ಎಲ್ಲೂ ಸಿಗಲ್ಲ. ನಂಗಂತೂ ಹಂಗೆ ಅನಿಸ್ತಿದೆ. ನೀನು ಅವ್ರನ್ನ ಮದುವೆ ಆದ್ರೇ ಎಲ್ಲ ಸರಿ ಹೋಗೋದು. ಗೆಳೆಯ, ನಂಗಂತೂ ತುಂಬ ಖುಷಿ ಆಗ್ತಿದೆ ಕಣೋ. ನೀನು ಲಕ್ಷ್ಮಿ ಅವ್ರು ಚೂಸ್ ಮಾಡಿದ್ದು ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ನಿಂಗೆ ಯಾವತ್ತೂ ಹೇಳೋಣ ಅಂದ್ಕೊಂಡೆ, ಆದರೆ ನಿನ್ನ ಮನಸ್ಸಲ್ಲಿ ಏನಿದೆಯೋ, ನೀನು ಏನು ಅನ್ಕೊಂಡ್ಬಿಡ್ತೀಯೋ ಅಂತ ನಾನು ಹೇಳಿರಲಿಲ್ಲ ಅಷ್ಟೇ.
ನೀನು ಹೇಳೋದೇನೋ ಸರಿ ಗೆಳೆಯ, ಆದರೆ ಲಕ್ಷ್ಮಿ ಅವ್ರು ಒಪ್ಬೇಕಲ್ಲ.
ಅಯ್ಯೋ, ಅವ್ರು ಯಾಕೆ ಒಪ್ಪಲ್ಲ? ಅವ್ರು ಒಪ್ತಾರೆ, ನಾನು ಒಪ್ಪಂಗೆ ಮಾಡ್ತೀನಿ ಗೆಳೆಯ. ನೀನು ತಲೆ ಕೆಡ್ಸ್ಕೊಬೇಡ. ನೋಡು, ನೀವಿಬ್ಬರು ನೀನು ಬೇಗ ಮದುವೆ ಆಗು ಗೆಳೆಯ ಲಕ್ಷ್ಮಿ ಅವ್ರನ್ನ.
ಸುಮ್ಮನಿರು ಸುಭಾಷ್, ಅವ್ರು ಒಪ್ಕೋತಾರ ಯಾರು ಕಾಣ್ದಂಗೆ? ಅವ್ರ ಅಪ್ಪ ಅಮ್ಮ ಒಪ್ತಾರ? ಇವಾಗ ನಾನು ಮನೆ ಕೆಲಸದವನು ಅಂತ ಹೇಳ್ಕೊಂಡಿದ್ದೀನಿ, ಒಪ್ತಾರೋ ಹೆಂಗೋ ಏನೋ ಗೊತ್ತಿಲ್ಲ ಗೆಳೆಯ. ನೋಡೋಣ ಬಿಡು, ಹೆಂಗಾಗುತ್ತೋ ಹಂಗೆ.
ಓ ಗೆಳೆಯ, ಏನು ಈ ಥರ ಮಾತಾಡ್ತಾ ಇದೆಯಾ? ನೀನೆಷ್ಟು ಬುದ್ಧಿವಂತ, ನೀನು ಈ ಥರ ಎಲ್ಲ ಮಾತಾಡ್ತಾ ಇದೆಯಲ್ಲ. ನೋಡು, ನೀನು ರಾಹುಲ್ ಆಗಿದ್ರೆ ಅಲ್ಲ, ಹ್ಞೂ, ರಾಹುಲ್ ಆಗಿದ್ದಿದ್ರೆ ಖಂಡಿತ ಒಪ್ತಾ ಇರಲಿಲ್ಲ. ನೀನು ಇವಾಗ ಸುಭಾಷ್ ಆಗಿದ್ಯಾ, ಖಂಡಿತ ನೀನು ಒಪ್ಕೋತಾರೆ ಗೆಳೆಯ, ತಲೆ ಕೆಡ್ಸ್ಕೊಬೇಡ. ನೋಡು, ಇವಾಗಲೂ ಇಲ್ಲೇ ಇದ್ದಾರಲ್ಲ, ಹೋಗಿ ನಿನ್ನ ಮನಸ್ಸಲ್ಲಿರೋದೆಲ್ಲ ಹೇಳ್ಕೊ, ಅವ್ರು ಖಂಡಿತ ಒಪ್ಕೋತಾರೆ.
ಏನು ಗೆಳೆಯ ಮಾತಾಡ್ತಿದ್ಯಾ? ಇವಾಗ್ಲೇನಾ?
ಹ್ಞೂ ಗೆಳೆಯ, ಹೋಗು, ಇಲ್ಲೇ ಇದ್ದಾರಲ್ಲ, ಹೇಳ್ಕೊ. ನೋಡು, ನೀನು ರಾಹುಲ್ ಅನ್ನೋ ಥರ ಯಾವತ್ತೂ ಹೇಳ್ಕೊಳಕ್ಕೆ ಹೋಗ್ಬೇಡ, ನೀನು ಸುಭಾಷ್ ಅನ್ನೋ ಥರನೇ ಹೇಳ್ಕೊ, ಸರಿನಾ?
ವೇಳೆ ನಾನು ಸುಭಾಷ್ ಎಲ್ಲ ರಾಹುಲ್ ಅಂತ ಗೊತ್ತಾದ್ರೆ ನನ್ನನ್ನು ಬಿಟ್ಟು ಹೋಗ್ಬಿಟ್ರೆ ಅವರು?
ಗೆಳೆಯ, ಆ ಥರ ಎಲ್ಲ ಆಗಲ್ಲ, ನಾನು ಹೇಳ್ತಾ ಇಲ್ವಾ? ಹೋಗು, ನಿನ್ನ ಮನಸ್ಸಲ್ಲಿ ಏನಾಯ್ತೋ ಅದನ್ನ ಹೇಳ್ಕೊ ಅಷ್ಟೇ.
ಯಾವಾಗಲೇ ಹೇಳ್ಬೇಕಾ? ಬಿಡು ಗೆಳೆಯ, ಯಾವಾಗಾದ್ರೂ ಹೇಳಿದ್ರಾಯ್ತು.
ಇವಾಗ ಹೇಳಿದ್ರೇನೆ ಎಲ್ಲ ಸರಿ ಹೋಗೋದು. ಹೋಗು ಗೆಳೆಯ, ಹೇಳ್ಕೊ.
ಹಂಗಾದ್ರೆ ಇವಾಗ ಹೇಳೋದು ಸರಿ ಅಂತ್ಯಾ?
ಗೆಳೆಯ, ಹೋಗು.
ಯಾ, ಇನ್ನೊಂದ್ಸರಿ ಯೋಚನೆ ಮಾಡು, ಇವಾಗ ಬೇಡ ಅನ್ಸುತ್ತೆ.
ಸುಮ್ಮನೆ ಹೋಗು ನೀನು, ಹೇಳ್ಕೊ. ನಿನ್ನ ಮನಸ್ಸಲ್ಲಿ ಏನಾಯ್ತೋ ಅದನ್ನ ಹೇಳು ಅಷ್ಟೇ. ಅವ್ರು ಒಪ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ನೀನು ತಲೆ ಕೆಡಿಸ್ಕೊಬೇಡ ಅದ್ರ ಬಗ್ಗೆ, ಆಯಿತಾ? ಹೋಗು ಇವಾಗ, ನಿನ್ನ ಮನಸ್ಸಲ್ಲಿ ಏನಾಯ್ತೋ ಅದನ್ನ ಹೇಳ್ಕೊ ಅಷ್ಟೇ. ನೋಡು, ಒಳ್ಳೆ ಕೆಲಸ ಮಾಡೋಕ್ಕೆ ಯಾವತ್ತೂ ಕಾಯಕ್ಕೆ ಹೋಗ್ಬಾರ್ದು. ಅದು ಅನ್ಸಿದ ತಕ್ಷಣ ಮಾಡಿಬಿಡ್ಬೇಕು. ಹೋಗು ಗೆಳೆಯ, ಸುಮ್ಮನೆ ನಾನು ಇಲ್ಲೇ ಇರ್ತೀನಿ, ಹೇಳು ಎಲ್ಲ.
ಏನು ಹಿಂಗಾಗೈತಲ್ಲ, ಇವಾಗ ನಾನು ಇವ್ರ ಹತ್ರ ಹೋಗಿ ಹೇಳಿದ್ರೆ ನನ್ನ ಬಗ್ಗೆ ತಪ್ಪು ತಿಳ್ಕೊಳಲ್ವಾ? ಆಮೇಲೆ ನಾನು ಈ ಥರ ಎಲ್ಲ ಯೋಚನೆ ಮಾಡ್ತೀನಂತ ನಾನು ಮಾತಾಡ್ಸ್ದೆ ಹೋಗ್ಬಿಟ್ರೆ ಅವಾಗೇನು ಮಾಡೋದು? ಒಳ್ಳೆ ಇಕ್ಕಟ್ಟಲ್ಲಿ ಸಿಗಾಕೊಂಡಂಗಾಯ್ತಲ್ಲ. ಏನಾದರೂ ಆಗಲಿ, ಹೇಳ್ಬಿಡ್ತೀನಿ ಇವತ್ತು. ಲಕ್ಷ್ಮಿ ಅವರೇ.
ಓ ಸುಭಾಷ್ ಅವರೇ, ಯಾವಾಗ ಬಂದ್ರಿ? ಎಲ್ಲೋ ಹೋಗಿದ್ರಿ 2 ದಿನದಿಂದ, ಏನೋ ಕೆಲಸ ಅಂತ ಬೆಂಗಳೂರಿಗೆ ಹೋಗಿದ್ರಂತೆ, ಹಂಗಂತ ಮಾತಾಡ್ತಿದ್ರು. ಇವತ್ತು ಬಂದ್ರಾ?
ಹಾಂ ಲಕ್ಷ್ಮಿ ಅವರೇ, ಏನೋ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೋಗಿದ್ದೆ. ಏನು ನೀವೇನು ಮನೆ ಹತ್ರ ಕೆಲಸ ಮಾಡ್ತಿದ್ರಿ, ಇವತ್ತು ಹೊಲದ ಹತ್ರ ಬಂದಿದ್ದೀರಾ? ಆಮೇಲೆ ನಿಮ್ಮಪ್ಪ ಹುಷಾರಾದ್ರಾ?
ಸುಭಾಷ್ ಅವರೇ ಹುಷಾರಾಗಿದ್ದಾರೆ ಇವಾಗ. ರಾಹುಲ್ ಅವರು ಅಷ್ಟೆಲ್ಲ ಸಹಾಯ ಮಾಡಿದ್ದಕ್ಕೆ ಅವ್ರಿಗೆ ಹೆಂಗೆ thanks ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಆದರೆ ಸರಿಯಾದ ಟೈಮಿಗೆ ಬಂದು ಎಲ್ಲ ಮಾಡಿಕೊಟ್ರು. ನನಗಂತೂ ನಿಜ ಅವ್ರಿಗೆ ಯಾವತ್ತೂ ನಾನು ಋಣಿಯಾಗಿರ್ತೀನಿ. ಇವಾಗ ಸ್ವಲ್ಪ ಹುಷಾರಾಗಿದ್ದಾರೆ ಸುಭಾಷ್ ಅವರೇ, ಪರವಾಗಿಲ್ಲ. ಆಮೇಲೆ ಅದೇ ಅಮ್ಮವರು ಮನೆ ಕೆಲಸ ಏನು ಬೇಡ, ಹೋಗಿ ಹೊಲ್ದಲ್ಲೇ ಕೆಲಸ ಮಾಡ್ಕೊಂತ ಕಳಿಸ್ಬಿಟ್ರು. ಆಮೇಲೆ ಸಾಯಂಕಾಲದ ಮೇಲೆ ಮನೆ ಕೆಲಸ ಮಾಡು ಅಂತ ಹೇಳವ್ರೆ, ಹಾಗಾಗಿ ಹೊಲ್ತಾ ಬಂದೆ.
ಓ ಹೌದಾ ಹೌದಾ, ಸರಿ ಸರಿ. ಆದರೂ ನೀವ್ಯಾಕೆ ಹೊಲ್ತಾವೆಲ್ಲ ಕೆಲಸ ಮಾಡ್ತೀರಾ ಹೇಳಿ? ಸುಮ್ಮನೆ ಕೆಲಸ ಬಿಟ್ಬಿಟ್ಟು ಮನೇಲಿ ಇರ್ಬೋದಲ್ವಾ?
ಏನು ಸುಭಾಷ್ ಅವರೇ ತಮಾಷೆ ಮಾಡ್ತಾ ಇದ್ದೀರಾ? ನಾನು ಅವತ್ತೇ ಹೇಳಿಲ್ವ ನಿಮಗೆ, ನಮ್ಮ ಅಪ್ಪ ಅಮ್ಮನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ, ನಾನೇ ಕೆಲಸಕ್ಕೆ ಬರಬೇಕು ಅಂತ. ಅದೆಲ್ಲ ಗೊತ್ತಿದ್ದು ಹಿಂಗೆ ಮಾತಾಡ್ತೀರಲ್ಲ. ಸರಿ ಸುಭಾಷ್ ಅವರೇ, ನೀವು ಯಾಕೆ ಹೊಲ್ತಾಗ ಬಂದಿದ್ದೀರಾ? ಏನಾಯಿತು ನಿಮಗೂ? ಹೊಲ್ದಾಗ ಕೆಲಸ ಮಾಡಿ ಅಂತ ಹೇಳಿದ್ರಾ? ಅಯ್ಯೋ, ನೀವು ಯಾಕೆ ಸುಮ್ಮನೆ ಈ ಹೊಲ್ಕೆಲ್ಲ ಬರ್ತೀರಾ? ನಿಮ್ಗೆ ಅದೆಲ್ಲ ಅಭ್ಯಾಸ ಇಲ್ಲ ಅಲ್ವಾ?
ಇಲ್ಲ ಇಲ್ಲ, ಅದು ಆ್ಯಕ್ಚುಲಿ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಬಂದೆ.
ನನ್ನ ಹತ್ರ ಮಾತಾಡಬೇಕು ಅಂತನಾ? ಏನು ಮಾತಾಡಬೇಕು ಹೇಳಿ ಸುಭಾಷ್ ಅವರೇ.
ಅದು ಊಟ ಆಯಿತಾ?
ಹಾಂ ಸುಭಾಷ್ ಅವರೇ, ಆಲೇ 5 ಗಂಟೆ ಆಗ್ತಾ ಬಂತು, ಇವಾಗ ಯಾರು ಊಟ ಮಾಡ್ತಾರೆ?
ಮಧ್ಯಾಹ್ನ ಊಟ ಆಯ್ತಾ ಅಂತ ಕೇಳಿದೆ.
ಮಧ್ಯಾಹ್ನ ಹ್ಞೂ ಆಯಿತು, ಮಧ್ಯಾಹ್ನ ಮಾಡಾಯಿತು. ಯಾಕೆ ಸುಭಾಷ್ ಅವರೇ ಏನೇನೋ ಮಾತಾಡ್ತಾ ಇದ್ದೀರಾ? ಏನಾಯಿತು? ಏನು ಹೇಳಕ್ಕೆ ಬಂದಿದ್ದೀರಾ ಹೇಳಿ? ಇದನ್ನು ಕೇಳಕ್ಕೆ ಬಂದ್ರಾ ಇಲ್ಲಿವರೆಗೂ?
ನೋಡಿ ಲಕ್ಷ್ಮಿ ಅವರೇ, ನೀವು ತಪ್ಪು ತಿಳ್ಕೊಂಡು ಪರವಾಗಿಲ್ಲ, ನಾನು ನಿಮ್ಗೆ ಏನು ಹೇಳಕ್ಕೆ ಬಂದಿದ್ದೀನೋ ಅದನ್ನೆಲ್ಲ ಹೇಳ್ಬೇಕು ಇವತ್ತಷ್ಟೇ.
ಹೇಳಿ, ಏನು ಹೇಳಬೇಕು?
ಲಕ್ಷ್ಮಿ ಅವರೇ, ನೀವಂದರೆ ನಂಗೆ ತುಂಬ ಇಷ್ಟ. ನೋಡಿ, ನಾನು ನಿಮ್ಮ ಅಪ್ಪ ಅಮ್ಮನೆಲ್ಲ ಚೆನ್ನಾಗಿ ನೋಡ್ಕೋತೀನಿ. ಆಮೇಲೆ ನನ್ನ ನನ್ನ ಮದುವೆ ಐತಿ ಲಕ್ಷ್ಮಿ ಅವರೇ. ಇಷ್ಟ ಲಕ್ಷ್ಮಿ ಅವರೇ, ಇಷ್ಟು ಹೇಳ್ಬೇಕು ಅಂತ ಬಂದೆ ನಾನು.
ಸುಭಾಷ್ ಅವರೇ, ಏನು ಮಾತಾಡ್ತಾ ಇದ್ದೀರಾ ನೀವು? ನೀವು ಯಾಕೆ ಈ ಥರ ಎಲ್ಲ, ನೀವು ಈ ಥರ ಎಲ್ಲ ಯೋಚನೆ ಮಾಡ್ತೀರಂತ ನಾನು ಅಂದ್ಕೊಂಡಿರಲಿಲ್ಲ. ಏನೋ ಜೊತೆಲಿ ಕೆಲಸ ಮಾಡ್ತೀರಾ, ಒಬ್ಬ ಒಳ್ಳೆ ಗೆಳೆಯ ಅಂದ್ಕೊಂಡು ಮಾತಾಡಿಸ್ತಾ ಇದ್ದೆ. ನೀವು ಹಿಂಗೆಲ್ಲ ಯೋಚನೆ ಮಾಡ್ತೀರಾ?
ಅಯ್ಯೋ ಲಕ್ಷ್ಮಿ ಅವರೇ, ದಯಮಾಡಿ ದಯಮಾಡಿ ತಪ್ಪು ತಿಳ್ಕೊಂಬೇಡಿ. ನಾನು ಅದಕ್ಕೆ ನಂಗೆ ಭಯ ಆಗ್ತಿತ್ತು ನೀವು ಈ ಥರ ಎಲ್ಲ ತಪ್ಪು ತಿಳ್ಕೊತೀರಾ ಅಂತ ಏನಾದರೂ ಹೇಳ್ಕೋಬೇಕು ಅಂದರೆ. ನೋಡಿ, ನನಗೆ ನೀವು ನನ್ನ ಮನೆ ಕೆಲಸದವನು ಅಂತ ನಾನು ಒಪ್ಕೊಂಡೇ ಇರ್ಬೋದು, ಆದರೆ ನಾನು ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಲಕ್ಷ್ಮಿ ಅವರೇ. ನನ್ನ ಮೇಲೆ ನಂಬಿಕೆ ಇಡಿ. ನೀವು ತುಂಬ ಇಷ್ಟ ಆಗಿದ್ದೀರಾ ನನಗೆ. ನಿಮ್ಮ ನಡವಳಿಕೆ, ನಿಮ್ಮ ರೀತಿ ನೀತಿ, ನಿಮ್ಮ ಸ್ವಾಭಿಮಾನ, ಇದರಲ್ಲೆಲ್ಲ ನಾನು ನಿಮಗೆ ಸೋತ್ಬಿಟ್ಟಿದ್ದೀನಿ ಲಕ್ಷ್ಮಿ ಅವರೇ. ದಯಮಾಡಿ ನೋಡಿ, ನನ್ನ ಬಗ್ಗೆ ತಪ್ಪು ತಿಳ್ಕೊಂಬಿಡಿ. ಸರಿ, ನಾನು ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಇಲ್ಲ ಅಂತ ಹೇಳ್ಬಿಡಿ, ನನಗೇನು ಬೇಜಾರಿಲ್ಲ. ಆದರೆ ನಾನು ತಪ್ಪು ತಿಳ್ಕೊಂಡು ನಾನು ಮಾತಾಡಿಸ್ದೆಲ್ಲ ಇರಬೇಡಿ ಲಕ್ಷ್ಮಿ ಅವರೇ, ಪ್ಲೀಸ್.
ಅಲ್ಲ ಸುಭಾಷ್ ಅವರೇ, ಎಲ್ಲನೂ ನೀವೇ ಮಾತಾಡ್ತೀರಲ್ಲ. ನೋಡಿ, ನೀವೇನು ಹೇಳಿದ್ರಿ, ಮನೆ ಕೆಲಸದವ್ರು ಅಂತನಾ? ನಾನೇನು ಮಹಾರಾಣಿನಾ? ನಾನು ಮನೆ ಕೆಲಸದವಳೆ ಅಲ್ವಾ? ಏನು ಸುಭಾಷ್ ಅವರೇ, ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ನಂಗೆ ತಲೆ ಕೆಟ್ಟಂಗೆ ಆಗ್ತಿದೆ, ಎಲ್ಲನೂ ನೀವೇ ಮಾತಾಡ್ತೀರಾ.
ಹಂಗಲ್ಲ ಲಕ್ಷ್ಮಿ ಅವರೇ, ನೀವು ಏನೇನೋ ಅನ್ಕೋತಾ ಇದ್ದೀರಾ. ಸರಿ ಬಿಡಿ, ನಾನು ಹೋಗ್ತೀನಿ. ನಿಮ್ಗೆ ಏನನ್ಸುತ್ತೋ ನಾಳೆನೋ ಇಲ್ಲ ನಾಡಿದ್ದು ಹೇಳಿ ಅಷ್ಟೇ. ನಂಗೆ ನಿಮ್ಮ ಮುಂದೆ ನಿಲ್ಲಕ್ಕೆ ಆಗ್ತಾಯಿಲ್ಲ. ಹೋಗ್ತೀನಿ ಹೋಗ್ತೀನಿ ನಾನು.
ಸುಭಾಷ್ ಅವರೇ, ನಮ್ಮ ಫ್ಯಾಮಿಲಿ ಬಗ್ಗೆ, ನಮ್ಮ ಅಪ್ಪ ಅಮ್ಮನ ಬಗ್ಗೆ, ನಮ್ಮ ಮನೆ ಬಗ್ಗೆ ಎಲ್ಲ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಲ್ವ ನಾನು? ಇದೆಲ್ಲ ಹೇಳ್ಕೊಂಡ್ಮೇಲೂ ನೀವು ಈ ಥರ ಎಲ್ಲ ಯೋಚನೆ ಮಾಡ್ತೀರಾ? ನೋಡಿ, ನಮ್ಮ ಅಪ್ಪ ಅಮ್ಮ ಅವ್ರ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ, ಅವ್ರು ತುಂಬ ಬಡವರು ಅಂತ ನಿಮಗೆ ಚೆನ್ನಾಗಿ ಗೊತ್ತಲ್ವಾ? ಅವರು ನಾನು ನೋಡ್ಕೋಬೇಕು ಚೆನ್ನಾಗಿ. ನಾನು ಮದುವೆ ಎಲ್ಲ ಆಗಿ ಹೋಗ್ಬಿಟ್ರೆ ಅವ್ರನ್ನ ಯಾರು ನೋಡ್ಕೋತಾರೆ ಹೇಳಿ? ಹಾಗಾಗಿ ನಂಗೆ ಮದುವೆ ಗಿದ್ವೆಲ್ಲ ಇಂಟ್ರೆಸ್ಟ್ ಇಲ್ಲ ಸುಭಾಷ್ ಅವರೇ. ನೀವು ಮತ್ತೆ ಈ ವಿಷಯ ಎಲ್ಲ ಕೇಳಕ್ಕೆ ಬರಬೇಡಿ ನನ್ನ ಹತ್ರ, ಆಯಿತಾ? ದಯಮಾಡಿ ಕ್ಷಮಿಸ್ಬಿಡಿ ನನ್ನ.
ಆತ್ರ ಹತ್ರವಾಗೆಲ್ಲ ನಿರ್ಧಾರ ತಗೋಬೇಡಿ ನೀವು. ಯೋಚನೆ ಮಾಡಿ, ನಿಮಗೆ ಮನಸ್ಸಿಗೆ ಇಚ್ಛೆ ಆದಂಗೆಲ್ಲ ಯೋಚನೆ ಮಾಡಿ. ನೋಡಿ, ನಾನು ಅವ್ರ ಮಗನಾಗಿ ನಿಮ್ಮ ಅಪ್ಪ ಅಮ್ಮನ ನಮ್ಮಪ್ಪ ಅಮ್ಮ ಅಂದ್ಕೊಂಡು ನಾನು ನೋಡ್ಕೊತೀನಿ, ಆಯಿತಾ? ಸರಿ ಲಕ್ಷ್ಮಿ ಅವರೇ, ನಾನು ಆಮೇಲೆ ಮಾತಾಡ್ತೀನಿ. ನಾನು ನಾನು ಹೋಗ್ತೀನಿ. ನಿಮ್ಮ ಮುಂದೆ ಮಾತಾಡೋಕ್ಕೆ ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಎಲ್ಲ ಹೇಳ್ಬಿಟ್ಟು ಈಗ ಹೋಗ್ತೀನಿ ನಾನು.
ಸುಭಾಷ್ ಅವರೇ, ನಿಂತ್ಕೊಳ್ಳಿ. ಅಲ್ಲೋಡಿ, ಏನು ಇವ್ರು ಹಿಂಗಾಡ್ತವ್ರಲ್ಲ? ಎಲ್ಲನೂ ಇವರೇ ಮಾತಾಡ್ತಾರೆ. ನನಗಂತೂ ತಲೆ ಕೆಟ್ಟಂಗಾಯ್ತು.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.